ಅತಿವೃಷ್ಟಿಯಿಂದ ಆದ ನೆರೆಹಾವಳಿಯ ಪರಿಹಾರದ ಬಗ್ಗೆ ಕಿನ್ನರ, ಕದ್ರ ಗ್ರಾಮಗಳಲ್ಲಿ ಅಪಸ್ವರ ಕೇಳಿಬರುತ್ತಿದ್ದಂತೆ ಈಗ ಮಲ್ಲಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪರಿಹಾರ ವಿತರಣೆಯ ಬಗ್ಗೆ ಸಾರ್ವಜನಿಕರಿಂದ ಭಾರೀ ಆಕ್ರೋಶ ಕೇಳಿಬಂದಿದೆ.
ಸರ್ವೆ ಮಾಡಿದ ಎಲ್ಲ ಫೈಲ್ಗಳನ್ನ ನಾವು ಪಂಚನಾಮೆ ಮಾಡಿಕೊಂಡು ತಹಸೀಲ್ದಾರ್ ಆಫೀಸ್ಗೆ ಕೊಟ್ಟಿದ್ದೀವಿ. ತಹಸೀಲ್ದಾರ್ ಆಫೀಸ್ಗೆ ನಿಮ್ಮ ಎಲ್ಲಾ ಲಿಸ್ಟು ಹೋಗಿದೆ, ನನ್ನ ಹತ್ರ ಲಿಸ್ಟ್ ಇದೆ, ನಾನು ನಿಮ್ ಮುಂದೆ ಇಡ್ತೇನೆ. ಎರಡನೇ ಹಂತದಲ್ಲಿ ಏನಾಯ್ತು, ತಹಸೀಲ್ದಾರ್ ಆಫೀಸಿಗೆ ಅರ್ಜಿಗಳು ಹೋಗಾದ್ಮೇಲೆ ತಹಸೀಲ್ದಾರ್ ಅವರು ಆ ಅರ್ಜಿಗಳನ್ನ ಪರಿಶೀಲನೆ ಮಾಡ್ಲಿಕ್ಕೆ ಎಷ್ಟು ಡ್ಯಾಮೇಜ್ ಆಗಿದೆ ಅನ್ನೋದನ್ನ ಪರಿಶೀಲನೆ ಮಾಡ್ಲಿಕ್ಕೆ 3 ಜನ ಇಂಜಿನಿಯರ್ನ ಕಳ್ಸಿದ್ರು. ಮಲ್ಲಾಪುರ ಒಬ್ರು ಮಾಡಿದ್ರು, ಕುರ್ನಿಪೇಟ್ ಒಬ್ರು ಮಾಡಿದ್ರು, ಕುರ್ನಿಪೇಟ್ ಲಕ್ಷ್ಮೀನಗರ್ ಒಬ್ರು ಮಾಡಿದ್ರು, ಗಾಂಧಿನಗರ್ ಒಬ್ರು ಮಾಡಿದ್ರು. ಆ ಒಂದು ರಿಪೋರ್ಟ್ ಅನ್ನ ನೇರವಾಗಿ ಅವರು ತಹಸೀಲ್ದಾರ್ ಆಫೀಸ್ಗೆ ಕೊಟ್ರು. ಅರ್ಥ ಆಯ್ತಾ? ತಹಸೀಲ್ದಾರ್ ಆಫೀಸ್ಗೆ ಕೊಟ್ಟಾಗ ಇಂಜಿನಿಯರ್ ಅವ್ರ ಹತ್ರ ತಗೊಂಡು ಹೋಗಿ ಕೊಟ್ಟಿದ್ದ ರಿಪೋರ್ಟ್ ಅನ್ನ ತಹಸೀಲ್ದಾರ್ ಆಫೀಸಲ್ಲಿ ಅದನ್ನ ಅಪ್ಡೇಟ್ ಮಾಡಿ ತಹಸೀಲ್ದಾರ್ ಆಫೀಸಿಗೆ ಕೊಟ್ಟ ಮೇಲೆ ಅವರು ಅದನ್ನ ಆನ್ಲೈನ್ ಅಲ್ಲಿ ಅಪ್ಡೇಟ್ ಮಾಡಿ ಕೊನೆಗೆ ನಮಗೆ ಮೊಬೈಲ್ ಅಲ್ಲಿ ಬಂತು, ಇಮಿಡಿಯೇಟ್ ಆಗಿ ಮಾಡಿ ಅಂತ ಯಾರು ತಹಸೀಲ್ದಾರ್ ಅವರು ಮತ್ತೆ ನಮ್ಮ ತಾಲೂಕಾ ಪಂಚಾಯತ್ ಇಂದ ನಮ್ಗೆ ಪ್ರೆಷರ್ ಬಂತು. ಆ ಮೊಬೈಲ್ ಗೆ ಬಂದ ಮೇಲೆ ಯಾವ್ದ್ಯಾವ್ದು ಬಂದಿದೆ ಅಂತ ನಾವು ನೋಡಿದ್ವಿ, ಆಯ್ತಾ? ಸುಮಾರಷ್ಟು ಏನು ಡಾಟಾ ಬಂದಿರ್ಲಿಲ್ಲ. ಸುಮಾರಷ್ಟು ಎಷ್ಟು ಜನರದ್ದು ಡಾಟಾ ಬಂದಿಲ್ಲ ಅಂದ್ರೆ ಒಂದು 65 ಜನರದ್ದು ಡಾಟಾ ಮೊಬೈಲ್ ಅಲ್ಲಿ ಬಂದಿಲ್ಲ.
ಬಂದಿದ್ದೇನು ಮಾಡಿದ್ರೆ ಬರ್ದೇ ಇದ್ದದ್ದು ಏನ್ ಮಾಡೋದು ಮೇಡಮ್?
ಅಂತ ಲಿಸ್ಟ್ ಔಟ್ ಮಾಡಿ, ಆಮೇಲೆ ಇದು ಕರೆಕ್ಟ್ ಪರ್ಸೆಂಟೇಜ್ ಹಾಕಿದಾರಾ ಹಾಕಿಲ್ವಾ, ಇದ್ರಲ್ಲಿ ಏನ್ ಗೋಲ್ಮಾಲ್ ಆಗಿದೆ ಅಂತ ನೆಕ್ಸ್ಟ್ ನಾನು ತಹಸೀಲ್ದಾರ್ ಹತ್ರ ಸ್ಟ್ರೈಕ್ ಮಾಡೋಣ.
ಆಯ್ತು.
ನಮ್ ಮುಳುಗುದು ಇಲ್ಲಿ ನಾವೊಂದು ಕೆಲಸ ಮಾಡುವ, ತಹಸೀಲ್ದಾರ್ ಮತ್ತೆ ನಮ್ಮ ಅಹವಾಲು ಸಭೆಯನ್ನ ನಮ್ಮ ಇಲ್ಲಿ ಪಂಚಾಯತಿಯಲ್ಲಿ ಇಡುವ.
ಒರಿಜಿನಲ್ ಅಪ್ಲಿಕೇಶನ್ ಅಲ್ಲಿ ಎಷ್ಟು ಪರ್ಸೆಂಟೇಜ್ ಹಾಕಿದ್ದಾರೆ ಅನ್ನೋದು ಬೇಕು ಅಷ್ಟೇ. ನಮಗೆ ಲಿಸ್ಟ್ ಬೇಡ, ಲಿಸ್ಟ್ ಬೇಡ, ಲಿಸ್ಟ್ ಬೇಡ. ಒರಿಜಿನಲ್.
ಕಳೆದ ಬಾರಿಯ ನೆರೆಹಾವಳಿಯ ಪರಿಹಾರ ವಿತರಣೆಯಲ್ಲಿ ಪಕ್ಷಪಾತ ಮಾಡಲಾಗಿದ್ದು, ಅಧಿಕಾರಿಗಳು ಸರಿಯಾಗಿ ಸರ್ವೆ ಕಾರ್ಯ ಮಾಡಿಲ್ಲ. ನೈಜ ಸಂತ್ರಸ್ತರಿಗೆ ಪರಿಹಾರ ನೀಡದೆ ವಂಚಿಸಲಾಗಿದ್ದು, ಪುನಃ ಸರ್ವೆ ಮಾಡಿ ಅರ್ಹರಿಗೆ ಪರಿಹಾರ ವಿತರಣೆ ಮಾಡಬೇಕೆಂದು ಆಗ್ರಹಿಸಿ ಮಂಗಳವಾರದಂದು ಮಲ್ಲಾಪುರದ ಹಿಂದೂವಾಡ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಕಚೇರಿಗೆ ಹೋಗಿ ತಮ್ಮ ಬೇಡಿಕೆಗಳನ್ನ ಸಲ್ಲಿಸಿದ್ದರು. ನಮ್ಮ ಗ್ರಾಮದಲ್ಲಿ ಅನೇಕ ಮಣ್ಣಿನ ಗೋಡೆಯ ಮನೆಗಳಿದ್ದು, ಅಂತಹ ಅರ್ಹ ಫಲಾನುಭವಿಗಳಿಗೆ ನೆರೆಯಿಂದ ಆದ ಹಾನಿಯ ಪರಿಹಾರ ಸರ್ಕಾರದಿಂದ ಒದಗಿಸಿಕೊಡಬೇಕು ಎಂದು ಗ್ರಾಮಸ್ಥರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ತನುಜಾ ರಂಗಸ್ವಾಮಿ, ಉಪಾಧ್ಯಕ್ಷ ಉದಯ್ ಬಾಂದೇಕರ್ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅರುಣಾರಲ್ಲಿ ಕೇಳಿಕೊಂಡರು. ಸದ್ಯದಲ್ಲೇ ತಹಶೀಲ್ದಾರರನ್ನೇ ಗ್ರಾಮಕ್ಕೆ ಕರೆಸಿ ಅವರಿಗೆ ನಮ್ಮ ಸಮಸ್ಯೆಗಳನ್ನ ಮನದಟ್ಟು ಮಾಡಿ ಪುನಃ ಸರ್ವೆ ಮಾಡಲು ಆಗ್ರಹಿಸಲು ಎಲ್ಲರೂ ತೀರ್ಮಾನಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯರಾದ ವಿನಯ್ ಬಾಂದೇಕರ್, ವಿನೋದ್ ಬಾಂದೇಕರ್, ಪ್ರಮೋದ್ ನಾಯ್ಕ್, ಮೋಗಾ ಬಾಂದೇಕರ್, ಸುರಾಂತಿ ಬಾಂದೇಕರ್, ರಫೀಕ್ ಶೇಖ್ ಮುಂತಾದವರು ಉಪಸ್ಥಿತರಿದ್ದರು. ನೆರೆ ಪರಿಹಾರ ವಿತರಣೆಯ ಬಗ್ಗೆ ಅನೇಕ ಸಂತ್ರಸ್ತರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅರ್ಹ ಸಂತ್ರಸ್ತರಿಗೆ ಪರಿಹಾರ ವಿತರಿಸದೆ ಮನಸೋ ಇಚ್ಛೆ ನಡೆದುಕೊಳ್ಳಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಆದ್ದರಿಂದ ಪರಿಹಾರ ವಿತರಣೆಯಲ್ಲಿ ಆಗಿರುವ ಅಸ್ತವ್ಯಸ್ತತೆ ವಿರುದ್ಧ ಉಗ್ರ ಪ್ರತಿಭಟನೆ ಮಾಡಲು ಮಲ್ಲಾಪುರದ ಗ್ರಾಮಸ್ಥರು ತೀರ್ಮಾನಿಸಿದ್ದಾರೆ. ಪ್ರತಿ ವರ್ಷ ಮಳೆಗಾಲದಲ್ಲಿ ಕದ್ರಾ ಅಣೆಕಟ್ಟಿನಲ್ಲಿ ಭರ್ತಿಯಾದ ನೀರನ್ನ ಎಲ್ಲಾ ಗೇಟಿನ ಮೂಲಕ ಬಿಡುಗಡೆ ಮಾಡುವುದರಿಂದ ಕದ್ರಾ ಆರಂಭದ ಪ್ರದೇಶದ ನದಿ ದಂಡೆ ಪ್ರದೇಶದ ಗುಡಿಸಲು ಮತ್ತು ಮನೆಗಳಿಗೆ ನೀರು ಪ್ರವೇಶಿಸಿ ಹಾನಿಯಾಗುತ್ತಲೇ ಇದೆ. ಇದರಿಂದ ಪ್ರತಿ ವರ್ಷವೂ ಹಾನಿಗೊಳಗಾದವರ ಸಮೀಕ್ಷೆ, ಪರಿಹಾರ ವಿತರಿಸುವುದಕ್ಕಿಂತಲೂ ಇಲ್ಲಿ ಹಾನಿಗೊಳಗಾಗುವ ಎರಡು ದಂಡೆ ಪ್ರದೇಶದವರನ್ನ ಸರ್ಕಾರದ ತಾಬಾದಲ್ಲಿರುವ ಜಾಗೆಗಳಲ್ಲಿ ನಿವೇಶನದ ಜೊತೆ ಮನೆಯನ್ನ ನಿರ್ಮಿಸಿಕೊಡುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಅರ್ಪಿಸಿದರು. ನಂತರ ತಹಶೀಲ್ದಾರರನ್ನ ಭೇಟಿ ಮಾಡಿ ಈ ಸಂತ್ರಸ್ತರಲ್ಲಿ ಹಲವಾರು ದಶಕಗಳಿಂದ ಅರಣ್ಯ ಇಲಾಖೆಯ ಜಾಗೆಯಲ್ಲಿ ಅತಿಕ್ರಮಣ ಮಾಡಿಕೊಂಡವರೂ ಇದ್ದಾರೆ. ಅವರಿಗೂ ಇಲ್ಲಿ ನಿವೇಶನದ ಪಟ್ಟ ಹಾಗೂ ಸರ್ಕಾರದ ಯೋಜನೆಯಲ್ಲಿ ವಸತಿ ನಿರ್ಮಿಸಿಕೊಡುವಂತೆ ಈ ಮನವಿಯಲ್ಲಿ ವಿನಂತಿಸಲಾಗಿದೆ. ಕಳೆದ ಆಗಸ್ಟ್ ತಿಂಗಳಲ್ಲಿ ಜರುಗಿದ ನೆರೆ ಹಾವಳಿಯಲ್ಲಿ ನಿಜವಾಗಿ ನಷ್ಟವಾದವರ ಕೈಬಿಟ್ಟು ಯಾವುದೇ ಹಾನಿಯಾಗದ ಕೆಲವು ಫಲಾನುಭವಿಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದಿದ್ದಾರೆ. ದಯವಿಟ್ಟು ಈ ಕುರಿತು ತನಿಖೆ ಮಾಡಿ ನೈಜ ಸಂತ್ರಸ್ತರನ್ನ ಗುರುತಿಸಿ ಅವರಿಗೆ ಪರಿಹಾರ ವಿತರಿಸಲು ವಿನಂತಿಸಲಾಗಿದೆ. ಈ ಬೇಡಿಕೆಗೆ ಸ್ಪಂದಿಸಿದ ತಹಶೀಲ್ದಾರ್ ನೊರೊನಾ, ನಿವೇಶನ ಮತ್ತು ಮನೆಯ ಮಂಜೂರಿಯ ಕಾರ್ಯದಲ್ಲಿ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳಬಹುದು. ಈ ನೆರೆಹಾವಳಿ ಸಂತ್ರಸ್ತರಿಗೆ ಆಗಿರುವ ಅನ್ಯಾಯವನ್ನ ಸರಿಪಡಿಸಲಾಗುವುದು ಎಂದಿದ್ದಾರೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.